ಇಲ್ಲೆಲ್ಲ ನಡ್ಕೊ ಬರ್ತಾರೆ ನೋಡಿ ಅಪ್ಪ. ಎಲ್ಲ ಹೋಗ್ತಾನೆ ರೋಡು. ಇದು ಬೀಚ. ಹಾ
ಮಲ್ಪೆಲಿ ಒಂದು ಬೋಟ್ ಇವತ್ತು ಕಲ್ಲು ಬರುತ್ತೆ ಅದೇ.
ಹಾ ಇದೆ ಅಲ್ಲ,
ಮಲ್ಪೆ ಬೋಟ್ ಬಂದ. ನಾನು ಡಿಪ್ಲೊಮಾ ಬದಿಗೆ ಇದ್ದಲ್ಲ, ಇಲ್ಲಿವರೆಗೂ ಬರ್ತಿದ್ದೆ ರನ್ನಿಂಗಿಗೆ.
ತುಂಬಾ ಹತ್ರದಲ್ಲಿ ಉಂಟದು. ಹಾ ಹಾ
ಡಿಪ್ಲೊಮಾ ಬದಿಗೆ ಡಿಪ್ಲೊಮಾ ಬದಿಗೆ ಇಲ್ಲಿವರೆಗೂ ಬರ್ತಿದ್ದೆ ರನ್ನಿಂಗ್ ಮಾಡ್ಕೊಂಡು.
ಹಾ ಇದೆಲ್ಲ ಫುಲ್ ಕಲ್ಲೇ ಉಂಟು, ದೋಣಿ ಎಲ್ಲ ತಕೊಂಡ್ ಬರ್ಬಾರ್ದು. ಓ ಓ ಈ ಕಲ್ಲಲ್ಲ. ಬೈಲೂರು ಬೈಲೂರು ಇದು. ಹಾ ಇಲ್ಲ ಹೋಗ್ಲಿಕ್ಕೆ ಆಗುದಿಲ್ಲಲ್ಲ, ಸಮುದ್ರದಿಂದ ಹೋಗ್ಬೇಕು. ಹಾ ಹಾ ನಂಗೆ ಹೆದರಿಕೆ ಆಯ್ತು ಅಲ್ಲಿ. ನಾನು ನೀವು ಇಲ್ಲಿ ಕೊಟ್ಟು ನಾನು ಮಾಡಿದೆ, ಮಣ್ಣಲ್ಲೇ ಏನ್ ಮಾಡಿದೆ ಹೋಗಿದ್ದಲ್ಲ. ಈ ಸಖತ್ ಉಂಟು ಪ್ಲೇಸ್ ಮಾತ್ರ. ವಾವ್,
ಈಗ ಎಂಟೀಗ ಈ ಫೋಟೋ ತಕ್ಕ ತಕ್ಕ
ಇಷ್ಟ ನನ್ ಕೂದಲೆಲ್ಲ.
ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತೊಂದು ಯಾತ್ ಎಂತಕ್ಕೆ ಒಂದು ಮನಸ್ಸು ಬಂದಿತ್ತು, ನಮ್ಮ ಮುರುಡೇಶ್ವರದ ಮಂಕಿ ಹತ್ರ ಬಂದಿದೆ. ಯಾಕೆ ಸ್ವಲ್ಪ ಕಡ್ಲು ಸ್ವಲ್ಪ ಫ್ರೀ ಇತ್ತಂದರೆ ಇಳ್ತದ ಕಡ್ಲಿದು, ಅದಕ್ಕೋಸ್ಕರ ಒಂದು ಈ ಬೈಲೂರು ಮಡಿ ಹತ್ರ ಒಂದು ಹೋಗೋದಕ್ಕೆ ಒಂದು ಚಾಲೆಂಜ್ ಮಾಡಿಕೊಂಡೆ. ಇಲ್ಲಿ ನೋಡಿ, ನಾವೀಗ ನೋಡ್ತಿರ್ಬೋದು ಬೈಲೂರು ಮಡಿ. ಇಲ್ಲಿ ನೋಡಿ, ಆಚೆಗೆ ತುತ್ತ ತುದಿಗೆ ಆಚೆಗೆ ತೋರ್ತಾ ಉಂಟಲ್ಲ, ಅದು ಮಂಕಿ ಮಡಿ ಅಲ್ಲಿ ತೋರ್ತಿರೋದು.
ಆ ಕಡೆ ಹೋಗುವ.
ಹಾಂ, ಯಾಕಂದರೆ ನಾನು ಕಾಲೇಜ್ ಹೋಗ್ತಿರ್ಬೇಕಾದ್ರೆ ಓ ಅಲ್ಲೊಂದು ಮಧ್ಯೆ ಒಂದು ಗುಡ್ಡೆ ತೋರುತ್ತಲ್ಲ, ಅಲ್ಲಿವರೆಗೆ ಜಾಗಿಂಗ್ ಬರ್ತಿದ್ದೆ ಆವಾಗ. ಆದರೆ ಇಲ್ಲಿವರೆಗೆ ಇವತ್ತೊಂದು ನಾ ನನ್ನ ವೀಡಿಯೋ ನೋಡೋದಾದರೆ ನಾಲ್ಕು ನಿಮಿಷ ಇಪ್ಪತ್ತು ಸೆಕೆಂಡನ್ನು ವೀಡಿಯೋ ಮಾಡಿದೆ ಸ್ನೇಹಿತರೆ. ಅಷ್ಟರೊಳಗೆ ನಾನು ಬ್ಯಾ ಬೈಕಲ್ಲಿ ಇಲ್ಲಿಗೆ ಬಂದಿದ್ದೆ, ಇಲ್ಲಿಂದ ಮಂಕಿ ಹೊಸತ್ಲಿಂದ ಬಂದಿದ್ದು. ಯಾಕೆ ಅನ್ಕೊಂಡು ನಂದು ನನ್ನ ಪ್ರೀತಿಯ ಬೈಕ್ ನೋಡ್ತಿರ್ಬೋದು, Pulsar one twe one fifty. ಆರು ತುಂಬ ಖುಷಿ ಆಯ್ತು. ಯಾಕಂದರೆ ಈ ಮಡಿ ಹತ್ರ ನಾ ಇನ್ನೂ ಬಂದದ್ದಿಲ್ಲ, ಅದು ಇಷ್ಟು ನೀರು ಇಳ್ತದ ಟೈಮಲ್ಲೇ ಬಂದ್ರೆ ತುಂಬ ಖುಷಿ ಆಗ್ತಿತ್ತು. ಒಳ್ಳೆ ಕಮ್ಮು ಕೆಲವುದೆಲ್ಲ ಫೋಟೋ ತೆಕ್ಕಂಬ ಕಾರು ತೆಕ್ಕಂಬ ಹೆಂಗತ್ ನೋಡು, ನಮ್ದು ಒಳ್ಳೊಳ್ಳೆ ಸ್ಟೈಲ್ ಫೋಟೋ ಇದ್ರೆ ಯಾಕಂದ್ರೆ ಸುಂದರ ಹಂಗಲ್ಲ, ಅದಕ್ಕೋಸ್ಕರ. ಇದ್ರೆ ಇಲ್ಕಣಿ ಈ ಸಮುದ್ರದಲ್ಲಿರುವಂಥ ಕಲ್ಲ ಇಳ್ತದಲ್ಲೇ ಫುಲ್ ಫ್ರೀ ಇತ್ತು ಕೂಕಂಬ್ಗೆ, ಖುಷಿ ಆಯ್ತು ಮಾತ್ರ ಕಲ್ಲು ಮೇಲೆ ಕೂಕಂಬ್ಕಲ್ಲ. ಹಾಂ, ಫುಲ್ಲು ಹಳುನೇ ಜಾಸ್ತಿ ಅಲ್ಲ, ಒಳ್ಳೆ ಗಾಳಿ ಮರ ಗುಡ್ಡಿ ಮಧ್ಯ, ಇದೆಲ್ಲ ಮುಡ್ಕಿನ ಹಳುವಪ್ಪ. ಸ್ನೇಹಿತರೆ, ನಮ್ಮ ದೋಣಿಯಲ್ಲಿ ದುಡಿಬೇಕಾದ್ರೆ ಏನು ಬೈಲೂರು ಮಡಿ ಅಂತೂ ಇಲ್ಲಿ ನೋಡಿ, ಇದೆ ಬೈಲೂರು ಮಡಿ. ಮತ್ತು ಹತ್ತಿರ ಬಂದ ಬಲಿ ಹೊಡೋಕಾತಿಲ್ಲ ದೋಣಿಯರೆಲ್ಲ, ಸ್ವಲ್ಪ ಹೊರಗಿಂದ ಹೊಡಿಯೋದು. ಅಲ್ಲಿ ಅಲ್ಲಿ ಬೋಟ್ ಏನು ತೋರ್ತಾ ಉಂಟು ನಿಮಗೆ, ಅಷ್ಟು ದೂರದಲ್ಲೇ ಬಲಿ ಹೊಡಿಬೋದು, ಮತ್ತು ಈಚೆಗೆಲ್ಲ ಬಲಿ ಹೊಡೋಕ್ಕಾಗೋದಿಲ್ಲ. ಆದರೆ ಏನು ಗೊತ್ತಿಲ್ಲ, ಇವತ್ತೊಂದು ಕ್ಯೂರಿಯಾಸಿಟಿ ಇಲ್ಲಿ ಹೋಗಿ ಬರ್ಬೇಕಂತ ಈಗ ಅದಕ್ಕೆ ಬಂದೆ ಸ್ನೇಹಿತರೆ. ಮತ್ತು ಜಾಸ್ತಿ ಹೊತ್ತಿರೋಗಿಲ್ಲ ಇಲ್ಲ, ಯಾಕಂದ್ರೆ ಈಗ ಆಲ್ರೆಡಿ ನೀರು ಬರ್ತಾ ಸ್ಟಾರ್ಟ್ ಆಯಿತು, ನಾವು ಬಂದಿದ್ದೇ ಲೇಟ್ ಆಯಿತು, ಅದಕ್ಕೋಸ್ಕರ ನಾವು ಬೇಗ ಹೊರಡಬೇಕಿದೆ. ಮಡಿಗುಡ್ಡಿಗ ಮಡಿಗುಡ್ಡಿ ಲೇಟ್ ಆಗ್ತಿಲ್ಲ, ಮತ್ತೆ ಆಲ್ರೆಡಿ ಮತ್ತೆ ಬರ್ತಾ ಸ್ಟಾರ್ಟ್ ಆಯಿತು.
ಹಾ, ಇರ್ಲಿ, ನಾವು ಫ್ರೆಂಡ್ಸ್ಗೆಲ್ಲ ತೋರಿಸ್ಬೇಕಲ್ಲ.
ಆ ಬೇಡ ಬೇಡ, ನೆಕ್ಸ್ಟ್ ಕಮ್ ನಾಳೆ ನಾಳೆ ನೋಡು ಆಯಿತಾ.
ಸ್ನೇಹಿತರೆ, ನಾವೀಗ ನೋಡ್ತಿರ್ಬೋದು ಇಲ್ಲೊಂದು ಕಲ್ಲು ಉಂಟಲ್ಲ, ಇಲ್ಲೇ ಲಾಸ್ಟ್ ಟೈಮ್ ಒಂದು ಯಾವಾಗ ಆಗಸ್ಟ್ ಸೆಪ್ಟೆಂಬರಲ್ಲೂ ಒಂದು ಮಲ್ಪೆ ಬೋಟ್ ಒಂದು ಸ್ವಲ್ಪ ತಾಂತ್ರಿಕ ದೋಷದಿಂದಾಗಿ ಸ್ವಲ್ಪ ಅದೇ ಕಲ್ಲು ಮುಂದೆ ಬಂದು ಉರ್ಕೊಂಡಿತ್ತು. ಆವಾಗ ಹೇಳ್ದಂಗೆ ಸ್ನೇಹಿತರೆ, ಈ ಗುಡ್ಡ ಉಂಟಲ್ಲ, ಇಲ್ಲಿವರೆಗೆ ನಾನು ಡಿಪ್ಲೊಮಾ ಇರುವಾಗ ಜಾಬಿ ಜಾಗಿಂಗ್ ಬರ್ತಿದ್ದೆ ಈ ಮಂಕಿ ಬಂದವಾಗ. ನೋಡಿ, ಇದೇ ನೋಡಿ ಗುಡ್ಡ. ಈ ಗುಡ್ಡದ ಹೆಸರೆಂತಂದು ಗೊತ್ತಿಲ್ಲ. ಇಲ್ಲಿ ನೋಡಿ ಕಲ್ಲರ ಫುಲ್ ಅರಿಕಲ್ಲಲ್ಲ, ಫುಲ್ ಅರಿಕಲ್ಲು ಈ ಗಾಳಿ ಮರ, ಅಲ್ಲಿವರೆಗೆ ಜಾಗಿಂಗ್ ಬರ್ತಿದ್ದೆ ಆವಾಗ. ಮತ್ತು ಈ ಗುಡ್ಡ ಒಂದು ಕರೆಕ್ಟ್ ನೆನಪಿತ್ತು ನನಗೆ. ಇನ್ನು ಮತ್ತೆ ಈಗ ಅಲ್ಲಿವರೆಗೆ ಹೋಯ್ಕಲ್ಲ. ಇದು ನೋಡಿ ಸ್ವಲ್ಪ ತೋರಿಸ್ತೇನೆ ನಿಮ್ಗೊಂದು ನಿಲ್ಸ್ಕಲ್ ತೋರಿಸ್ದೆ. ನಿಲ್ಸ್ಕಲ್ ಯಾವುದೊಂದಕ್ಕೆ ಆಲ್ರೆಡಿ ನಾ ಈಗ ನಿಮ್ಗೆ ಹೇಳಿದೆ ನಿಲ್ಸ್ಕಲ್ ಯಾವುದೊಂದಕ್ಕೆ. ನಮ್ಮ ದೋಣಿಯರೆಲ್ಲ ನಿಲ್ಸ್ಕಲ್ ಬ್ಯಾಲಿ ನಿಲ್ಸ್ಕಲ್ ಬ್ಯಾಲಿ ಅಂತಾರೆ. ಅಂತಕ ನಾವು ಇದು ತೋರ್ತಾ ಇಲ್ಲ, ಒಂಥರ ನಿಂತ್ಕೊಂಡೋಗಿತ್ತಲ್ಲ ಅದೇ ಕಣೆ ನಿಲ್ಸ್ಕಲ್ಲ. ಅದಕ್ಕೋಸ್ಕರ ಈ ಸರ್ತ ಇರೋ ಸಮುದ್ರ ತೀರಕ್ಕೆಲ್ಲ ನಮ್ಮ ದೋಣಿಗರೆಲ್ಲ ನಿಲ್ಸ್ಕಲ್ ಬ್ಯಾಲಿ ಅಂತಾರೆ. ಅಂದರೆ ನಿಲ್ಸ್ಕಲ್ ಬ್ಯಾಲಿ ಅಂದ ಕೂಡಲೇ ನಮ್ಮ ದೋಣಿಯರೆಲ್ಲ ಇಲ್ಲಿಗೆ ಬಂದು ಇದೇ ಸರ್ತ ಬಂದು ಏನು ಅಂದರೆ ಯಾವುದು ವರ್ತಮಾನ ಇರುತ್ತೋ ಏನು ನ್ಯೂಸ್ ಇರುತ್ತೋ ಅದಕ್ಕನುಗುಣವಾಗಿ ಇಲ್ಲಿವರೆಗೆ ಬರ್ತಾರೆ. ನಿಲ್ಸ್ಕಲ್ ಬ್ಯಾಲಿ ಅಂದ ಕೂಡಲೇ ಇದೇ ಈ ಪೊಸಿಷನ್ವರೆಗೆ ಬರ್ತಾರೆ ಸ್ನೇಹಿತರೆ. ಇದೇ ಕಾಣಿ, ಇದೇ ನಿಲ್ಸ್ಕಲ್ಲು ದೊಡ್ಡಗಿದೆ ನೋಡಿ. ಈಗ ನೀರು ಸ್ವಲ್ಪ ನೀರು ಬರ್ತಾ ಐಕಿದ್ರ ಮುಂಚೆ ಸ್ವಲ್ಪ ಮನೆಗೆ ಸೇರ್ಕಣ್ಕಪ್ಪ ಈಗ ಅಲ್ಲ. ಹ್ಞೂ ಮಡಿಗೆ ಹೋಗ್ಕೆ ಟೈಮ್ ಹತ್ತು, ಅದಕ್ಕೆ ನಾಳೆಗೆ ಹೋಗ್ದು ಒಳ್ಳೇದು ಅಂದಿಕಲ್ಲ.
ಹ್ಮ್ ಹ್ಮ್
ಹಾಂ, ಈಗ ಆಲ್ರೆಡಿ ಕಪ್ಪಾಯ್ತಲ್ಲ. ಹಾಂ ಓಕೆ ಸ್ನೇಹಿತರೆ, ನಾವೀಗ ಒಂದು ಟಾರ್ಗೆಟ್ ಇಟ್ಟಂಗೆ ಒಂದು ಬೈಲೂರು ಮಡಿಯರಿಗೆ ಹೊಯ್ ಬಂತ ಹಂಗೆ ಪಕ್ಕದಲ್ಲಿರುವಂಥ ನಿಲ್ಸ್ಕಲ್ಲು ತೋರಿಸ್ದೆ. ಅಂದ್ ಮತ್ತು ಈಗ ಮನೆ ಹೋಗ್ದಿತ್ತ. ಅದೇ ರೀತಿ ಮುಂದಿನ ವೀಡಿಯೋ ನೋಡ್ತಾ ಹೋಗಿ. ಮತ್ತು ಅದೇ ರೀತಿ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. Thank you very much.
ಒಂದು ಟೂ ಮಿನಿಟ್ಸ್ ಮಾಡ್ತಾ.
ಸರಿ ಮಾಡಿ ಹಾಕು, ಅದನ್ನ ಕಟ್ ಮಾಡ,
ಹ್ಮ್
ಕಟ್ ಮಾಡಿ ಹಾಕ್ನಾ.
ಹಾ.
ನಾಡಿ ಬರ್ತದೆ.
ಅಲ್ಲಿ ತನಕ ಕರ್ಕೊಂಡು ಹೋಗೋದು.
ಏಡಿ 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 ಅವ್ರಿಗೆ ಕಾಣಿಸ್ತದಿಲ್ವೇನೋ? ಆ, ಈಗ ಕಾಣ್ತದೆ ಈಗ ಈಗ. ಹಾ, ಝೂಮ್ ಮಾಡಿ. ಎಷ್ಟು ಏಡಿ ಸತ್ತು ಆಯ್ತಾ ಅಣ್ಣ? ಇಲ್ಲ, ಅದು ಓಡ್ತದೆ ಫಾಸ್ಟ್. ಹಾ, ಟೈರ್ ಅಡಿಗೆ ಯಾವ್ದು ಸಿಗ್ತದೆ ಅಣ್ಣ?
ಸೈಡಿಗೆ ಸೈಡಿಗೆ ಮಾಡಿ, ಸೈಡಿಗೆ ಮಾಡಿ, ಟೈಮ್ ಮಾಡಿ, ಟೈಮ್ ಮಾಡಿ, ಸೈಡಿಗೆ.